ಏಯ್, ಎಲ್ಲಿದ್ದಿ? ಹೊರಗ್ ಬಾ ಇಲ್ಲಿ. ನೋಡು, ರೊಕ್ಕ ಬ್ಯಾಗ್ ಗಟ್ಲೆ ತಂದಿ ನೋಡು. ನಂಬರ್ ಹಚ್ಚನ ಬೈತಲ್ಲ ನೋಡು. ಈ ಸಲ ನಿನ್ ಸಲಂದ ನಂಬರ್ ಹತ್ತದ, ರೊಕ್ಕ ತಂದಿ ನೋಡು. ಬಾ ಹೊರಗ, ಎಲ್ಲಿದಿ ಬಾ, ರೊಕ್ಕ ಆಗೈತ್ ಬಾ. ನಂಬರ್ ಹಚ್ಚನ ಬರೀ ರೊಕ್ಕ ಹಾಳು ಮಾಡ್ತಾ ಹಾಳು ಮಾಡ್ತಾ ಇದ್ದಲ್ಲ ತೋ. ಯಾ ನಿನ್ ಸಲ ಬಂಗಾರ ಉಂಗುರಿ ಬಿ ತಂದಿ ನೋಡು, ಅದೇ ರೊಕ್ಕದಾಗ ಹಿಡಿ. ಎಟ್ರೆ ಬೈಕೋತ್ ನಿಂದಿರ್ತಲ್ಲ, ಹಿಡಿ ಬಂಗಾರ ಉಂಗುರ ಹಿಡಿ, ಹಾಕೋ ಹಾಕೋ ಬಂಗಾರ ಉಂಗುರ.
ನಂಬರ್ ಆಡಿ ಆಡಿ ನಿನ್ ತಲೆ ಕೆಟ್ಟಂಗೆ ಕಾಣಿಸ್ತದ. ಅದಕ್ಕೆ ನೀ ಕನಸ್ನಾಗ ಬಿ ನಂಬರ್ ನಂಬರ್ ಹಚ್ಚಿದಿ.
ಅಲ್ಲ, ಎಂತ ಟೈಮಿಗೆ ಎಬ್ಬಿಸ್ದಿ, ಎಂತ ಚಂದ ಕನಸು ಬಿದ್ದಿತ್ತು. ಎಲ್ಲಾ ರೊಕ್ಕ ಹೆಟ್ ತಂದಿನ, ಬ್ಯಾಗ್ ತುಂಬ್ಕೊಂಡ್ ತಂದಿದಾನಿ, ಎಲ್ಲಾ ಕೆಲಸ ಎಲ್ಲ ಕನಸೆಲ್ಲ ಹಾಳು ಮಾಡಿ. ನಂಬರ್ ಹತ್ತಲಾಗ್ಯಾವ, ಅದಕ್ಕೆ ಯಾರ ಕಿಮ್ಮತ್ ಮಾಡಲಾಗಿರಿ. ಜರ ಹತ್ತ ತಗ ತಾಳ ಜರ. ಅವ್ನ ಕನಸ ಎಂತ ಚಲೋ ಬಿದ್ದಿತ್ತು, ಎಲ್ಲಾ ಅಳಗಲ್ ಮಾಡಿಟ್ಟಳಕಿ. ಬರೀ ಇವತ್ ಹೆಂಗಾರೆ ಮಾಡಿ ನಂಬರ್ ತೆಗಿಲೇಬೇಕು, ಇಲ್ಲಾಂದ್ರೆ ಒಟ್ಟ ಕೆಲ್ಸ ಕಲಿಯಲ್ಲ.
ನಿನ್ನೆ ಕೆಂಪು ಮನಿ ಬಂದದ, ಇವತ್ತನು ಬಹುಶಃ ಅದೇ ಬರಂಗ್ ಕಾಣಿಸ್ತದ. ಬಹುಶಃ ಎಕ್ಕ ಬರಂಗ್ ಕಾಣಿಸ್ತದ. ನಂಗ್ರೆ ಹ್ಯಾಂಗ ಅನ್ಸುತ್ತ ನೋಡ್ತಮ್ಮ.
ಏ ಹಂಗಿಲ್ಲ ಮತ್ತೆ, ನಿನ್ನೆ ಬಿ ಅದೇ ಬಂದದ ಕೆಂಪ್ ಮನಿನಿ, ಇವತ್ತು ಅದ ಹೆಂಗ್ ಬರ್ತದ ಮತ್ತೆ? ಇವತ್ತ ಏನ್ ನೋವ ಬಂದಿರ್ ಬರ್ತೇಳಿ.
ನೋಡು, ಇವತ್ತ ಖಾತ್ರಿ ಅದ ನನಗ ಎಕ್ಕನೇ ಬರಂಗ್ ಕಾಣಿಸ್ತದ.
ಹೆಂಗತ್ತಿ ಮತ್ತೆ ಅಂದ್ರ ಅದೇ ಆಡಮ್ ಅಂದ್ರ.
ಏನ್ರಪ್ಪ, ನಂಬರ್ ತೆಗಿದ್ರಿ ಏನಿಲ್ಲ? ಏನ್ ನಡದ?
ನಂಬರ್ ನಾರಿ ಅಂದಿದ ಮತ್ತ ಮುತ್ಯ ಇದು ಅವ ಎಕ್ಕ ಬರ್ತದ ಅಲ್ಲಗತನ, ಮತ್ತ ನಾ ನೋವಾದ ಮ್ಯಾಗ ಬರ್ತದ ನಾ ಅಲ್ಲಗತ್ತಿದ, ಮತ್ತ ಹೆಂಗ್ ಮಾಡೋದಪ್ಪ ತಿಳಿಯಲಾಗದ ನನ್ಗ.
ನೋಡ್ರಪ್ಪ, ತೆಗೆ ತೆಗಿತಿ ನಂಬರ್ ಜರ ಚಲೋ ತೆಗೀರಿ. ಸುಮ್ಮ ಮನ್ಯಾಗ ಹೆಂಗಸರ್ ಬೈಲಿಗತ್ತವ, ನಂಬರ್ ಬರ್ಲಾಗ ಬಿಡಲಾಗ, ರೊಕ್ಕ ಖರ್ಚು ಮಾಡೈತ ಬೈಲಿಗತ್ತವ. ಹಚ್ಚದ್ ಜರ ಉಪಯೋಗ ಆಗ್ಬೇಕು, ಹಂಗ ನಂಬರ್ ತೆಗೀರಿ ಜರ.
ಅದೇ ನಾ ಅಂದದೆ ಬರಬರಿ ಬರ್ತದೆ, ಏನ್ ಮುತ್ಯ ಅಂದದೆ ಬರ್ತದೆ, ಏನ ತಿಳಿಯಲಾಗದ. ಅದೇ ಕನ್ಫರ್ಮ್ ಆಲತ್ತ ನಮಗ.
ನೋಡು ಮತ್ತೆ ಜರ ಚಲೋ ತೆಗಿ, ನಮಗ ಹಚ್ಚಗಿದ್ದೇವು ಒಂದೇ ನಂಬರ್ದಾಗ ಫರಕ್ ಆಗತ್ತ, ಸ್ವಲ್ಪ ವಿಚಾರ ಮಾಡಿ ತೆಗಿ.
ತಮ್ಮ, ನನ್ನ ಅನಸ್ ಮಟ್ಟಿಗೆ ಅದೇ ಬರ್ತದ. ನನಗ್ ಕನ್ಫರ್ಮ್ ಅದ, ಅದೇ ಬರ್ತದ, ಎಕ್ಕನೇ ಬರ್ತದ.
ಮ ಅದೇ ನೋಡಿ ಎಲ್ಲಾರ ಒಂದ್ ಕಲ್ತಿ ಏನ್ರಿ ಹಚ್ಚಕ್ ಆತದ. ಸುಮ್ಮ ಮನ್ಯಾಗ ಹೆಂಗಸರು ಬೈತಾವ.
ನಂಬರ್ ಕನ್ಫರ್ಮ್ ಅದ ರೀ ತಮ್ಮ, ಎಕ್ಕನೇ ಬರಂಗ್ ಕಾಣಿಸ್ತದ. ನಾರೇ ಅದೇ ಹಚ್ಬೇಕಾತ, ಜೀರೋ ಒಂದು ಒಂದು ಜೀರೋಕ ಇಪ್ಪತ್ತು ಇಪ್ಪತ್ತು ಹಚ್ಬೇಕಾಗ್ತದ. ಅದಕ್ಕೆ ನೀವ್ ಹೆಂಗ್ ಹೆಂಗ್ ಮಾಡ್ತೀರಿ?
ಅಂದ್ರ ಮತ್ತೆ ನೀ ಅಂದದೆ ಬರಬರಿ ಇದ್ದಂಗ ಕಾಣಿಸ್ತದೆ. ನಂದು ಒಂದ್ ಎರಡ್ ಮನಿಗೆ ಕನ್ಫರ್ಮೇಶನ್ ಹಚ್ತೀನಿ
ಹಾ ಹಾ ನೀ ತಮ್ಮ.
ಮ ನೀವೇ ಎಲ್ಲಾರು ಹಚ್ಚಗತ್ತೀರಿ ಅಂದ್ರೆ ಮತ್ತ ನಾ ಬಿ ರೊಕ್ಕ ಒಂದಿಲ್ಲ ನನ್ ಬಲ್ಲಿ, ಹ್ಯಾಂಗೋ ತಂದಿನಿ.
ನಾ ಬಿ.
ಹತ್ತತ್ತು ರೂಪಾಯಿನೇ ಮಾಡ್ಬೇಕಾತ, ಮತ್ತೇನ್ ಮಾಡ್ತಿ?
ಏನ್ರಪ್ಪ, ಏನ್ ನಂಬರ್ ತೆಗೆದ್ರಿ ಏನ?
ಬಾಪ ಮುತ್ತೆ ತೆಗದಾನ, ಎಕ್ಕದ ಮ್ಯಾಗ ತೆಗದಾನ, ಬಂದಾಟ ಇದು ಬರ್ಸ್ಬೇಕಲ್ಲ ಬಾ. ಏನ್ ನಡದ ನಿಂದು?
ಏನಿಲ್ಲ, ನನಗೊಂದು ಕನಸು ಬಿದ್ದಿತ್ತು.
ಹಾ.
ಅಟೆಂಡ್ ರೊಕ್ಕ ಆಗಿತ್ತು, ಅದ್ರ ಮ್ಯಾಗ ತೊಂಬತ್ತು ಬರ್ದಿತ್ತು.
ಹಿಂಗ ಕುಂದ್ರು ಹಂಗಿತ್ತಂದ್ರ ಮತ್ತೆ ಪಂಜೆ ಆತದ ನೋಡು. ಪಂಜೆ ಆದ್ಮ್ಯಾಗ ಆತದ. ಯಾಕಂದ್ರೆ ಇವನು ಕನಸು ಖರೆ ಅವ. ಯಾಕಂದ್ರ ಮೊದಲಿಗೆ ಒಂದ್ಸಲ ಕನಸು ಖರೆ ಆಗ್ಯಾವ ಇವನು.
ನೋಡ್ರಿ ತಮ್ಮ, ನಿನ್ನೆ ಬಿ ಕೆಂಪ್ ಮನಿನೇ ಹೊಡ್ದನ, ಇವತ್ತನು ಅದೇ ಹೊಡ್ಯಂಗ್ ಕಾಣಿಸ್ತದ, ಎಕ್ಕನೇ ಬರಂಗ್ ಕಾಣಿಸ್ತದ.
ಇಲ್ಲ ಮತ್ತೆ ನಿನ್ನೆ ಬಿ ಅದೇ ಆಗ್ಯದ, ಇವತ್ತ ಏನ್ರಿ ಪಲ್ಟಿ ಮಾಡಿ ಹೊಡಿತಾನ ನಾವು.
ಏ ನೋಡ್ರು, ನಿಮ್ ಭರವಸೆ ಮ್ಯಾಗ ಕುಂದ್ರನ್ಯಾಗ ಇವನ್ ಕನಸುಗಳು ಒಟ್ಟು ಖರೆ ಇರ್ತಾವ, ಸುಮ್ ಹೇಳಕ್ ಬರ್ಲ. ನಾರೇ ಎರಡ್ ಸಾವಿರ ರೂಪಾಯಿ ಆಡಿದ್ರ ಇವಂದು ಕನಸಿನ ಮ್ಯಾಗ ಆಡ್ತೀನಪ್ಪ. ಯಾಕಂದ್ರ ಇವನ್ ಕನಸು ನನಗ ಕನ್ಫರ್ಮ್ ಅದ, ಇವನ್ ಮ್ಯಾಗೆ ಆಡ್ತೀನ.
ಹಂಗಿತ್ತಂದ್ರ ನಂದೊಂದು ಐದ್ನೂರು ಹಚ್ಬೇಕಾಗ್ತ. ಇವಂದೇ ಏನ್ ಖರೆ ಇದ್ದಂಗ ಕಾಣಿಸ್ತ ಮತ್ತೆ ನಾ ಇವಂದಕ್ಕೆ ಹಚ್ತಪ್ಪ.
ನೋಡ್ರಿ ಕೊಡುಗಳ ಹತ್ತವ ಇಲ್ಲ ನೋಡ್ರಿ, ಸುಮ್ ಯಾಕೆ ಹಾಳ್ ಮಾಡ್ತೀರಿ?
ಇಲ್ಲ ಮತ್ತೆ ಒಂದು ಯಾಕೋ ಕನಸು ಖರೆ ಇದ್ದಂಗ ಕಾಣಿಸ್ತದ, ನಾ ರೀ ಐದ್ನೂರು ಹಚ್ತೀನಿ.
ಸುಮ್ ನಾ ಹೇಳೋದೇ ಆಡದ್ರ ಆಗ್ತಿಲ್ಲ ನಿಮ್ಗ.
ಇಲ್ಲ, ಇವನ್ ಕನಸು ಖರೆ ಅವ.
ಇಲ್ಲ ನೋಡ ಮತ್ತೆ.
ನಾ ಇವನು ಎರಡ್ ಸಾವಿರ ಹೋದ್ರ ಹೋಗ್ಲಾಕ ಇವನು ಇದ್ರ ಮ್ಯಾಗೆ ಆಡ್ತೀನಿ.
ಹಾ, ಕನಸು ಖರೆ ಅವ. ಹಾ.
ಮತ್ತೆ ಆಡೋ ನೀ ಬಿ ಕನ್ಫರ್ಮ್ ಅದ ಅಲ್ಲತ್ತಾರ, ಸುಮ್ ಯಾಕೆ ಬಿಡ್ತಿ? ಬಂದ್ರ ಬರ್ತಾವ.
ಏ ಬ್ಯಾಡ್ರು, ತಂಬಾಕಿಗೆ ರೊಕ್ಕ ಇರ್ಲಾರ್ದಂಗ ಮಾಡಿಟ್ರಿ.
ಅಲ್ಲ
ಮೊದಲೇ ರೊಕ್ಕ ಇರ್ಲಾರ ಕಾಲ್ದಾಗ.
ಅಲ್ಲ ಮತ್ತೆ ನಿನ್ನೆ ಏಪಿ ರೊಕ್ಕ ಬಂದವ, ಎಲ್ಲ ಕಲಾಸೆ ಮಾಡಿದೆನು.
ಆಕಿಗ ಏನ ಗೊತ್ತಿಲ್ಲ ಬಂದು, ಆಕಿಗ್ ಗೊತ್ತಾಯ್ತಂದ್ರ ನನಗ ರೊಟ್ಟಿನೂ ಕೊಡಲ್ಲ ಅವ್ರು.
ಹಾ. ಹಿಂಗ ಹಾಡುಗಳಲ್ಲ ಗೊತ್ತಾಗ್ಬೇಡ್ದೇನ ಅವ್ರಿಗೆ.
ಹಂಗದ. ಹ್ಮ್. ಏ ಅವ್ರಿಗೆ ಗೊತ್ತಾಗ್ಲಾರ್ದಂಗ ಆಡಗತ್ತೇನ ಮೊದಲೇ.
ಹ್ಮ್.
ನೋಡ್ರಪ್ಪ, ನಿಮ್ ಮನಸ್ಸ.
ಹ್ಮ್.
ನಾವರೇ ಕನ್ಫರ್ಮ್ ಅದ, ನಾವರೇ ಪಾಶ ಪಾಶ ಇದಕ್ಕ ಇದಕ್ಕ ಆಡ್ತೀನಿ. ನಿಮ್ ಮನಸ್ಸು ನೋಡ್ರಿ, ಮನಸ್ಸು ಇತ್ತಂದ್ರ ಹಚ್ಚಿರಿ, ವಲ್ಲ ಅಂದ್ರ ಬಿಡ್ರಿ. ಮತ್ತೆ ನಾರೇ ಕನ್ಫರ್ಮ್ ಅದ, ನಾ ಹಚ್ತೀನಪ್ಪ. ಸುಮ್ಮ ಇವನ್ ಕನಸು ಚಲೋ ಆತವ, ಕನ್ಫರ್ಮ್ ಇರ್ತಾವ ಇವನ್ ಕನಸು, ನಾನು ಆಡ್ತೀನಿ.
ಹ್ಮ್.
ಮತ್ತೆ ನಾ ಬಿ ಇವ ಹೇಳೋದಕ್ಕೆ ಅದು ಮಾಡ್ತೀನಪ್ಪ, ಸುಮ್ಮನೆ ಯಾಕೋ ಭರವಸೆ ಅನ್ಸಲ್ಲಾಗ್ಯದ ನಿಂದು.
ಮತ್ತ ಅದೇ ಹೇಳ್ತೀನಿ, ನಾ ಬಿ ಆಡ್ರಿ ಅಂತ ಹೇಳ್ತೀನಿ, ಕೇಳಲಾಗ.
ಹ್ಮ್.
ನಾ ಮುತ್ಯಾಗ ಯಾಕೋ ಬರಸಿಲ್ಲಪ್ಪ ನಮ್ ಕನಸಿನ ಮ್ಯಾಗ.
ಹ್ಮ್. ಅದೇ ಅದೇ ಹಾ ಸುಮ್ಮ.
ನಮ್ಮ ಮುತ್ತೆ ಹೇಳಿದ್ರ ಮ್ಯಾಗ ಮುತ್ತೆ ಏನ್ ಮಾಡ್ತೇವ ನಾವ್ನು ಆಡಮಿ.
ಹ್ಮ್. ಅದೇ ಅದೇ ಆಡಮ್ ನಾವೇ.
ರೊಕ್ಕ ಒಟ್ಟು ದುಡ್ದು ಪಗಾರ ಇದಕ್ಕೆ ಹೋಗಲಕ್ಕ. ಆರ್ ಮನಿ ಆಡ್ತೀನಿ ನಾ, ಒಂದೊಂದ್ ಮನಿಗೆ ಐದೈದ್ ನೂರ್ ಹಚ್ತೀನಿ. ಬತ್ತಂದ್ರ ಬಂದೇ ಬರ್ತದ. ನಿಂದ ಎಟ್ಟದ?
ನಂದೊಂದು ಎರಡು ಸಾವಿರ ರೂಪಾಯಿ ಅದ.
ಎರಡ್ ಸಾವಿರ ರೂಪಾಯಿ ನಿಂದ.
ಹಾ, ಎಲ್ಲ ಹೋಗಲಿಕ್ಕ ನನ್ನ ಪೂರ.
ಆಯ್ತು, ಹಂಗಿತ್ತಂದ್ರ ಹಚ್ಚಮಿ.
ಹ್ಮ್. ಆಯ್ತು.
ಇವ್ರು ನನ್ನ ಕನಸಿನ ಮ್ಯಾಗ ಇಟ್ಟು ಬರಸಿತ್ರ ಅಂದ್ರೆ ನಾನು ಒಂದು ಎರಡು ಸಾವಿರ ರೂಪಾಯಿ ಹಚ್ಬೇಕಾಗ್ತದ.
ಹಚ್ಚ, ಒಂದ್ಸಲ ಬಂದ್ರ ಬತ್ತು, ಹೋದ್ರ ಎರಡ್ ಸಾವಿರ ಹಚ್ಚು.
ಹಾ, ಹಚ್ಚೋದೇ ಬರ್ತಾವು.
ಹಚ್ಬೇಕಾಗ್ತದ ನಾವು.
ಹಾ, ಕನಸು ಬಿದ್ದಿತ್ತಂದ್ರೆ ಬರ್ತಾವ, ನೀವು ಗ್ಯಾರಂಟಿ ಬರ್ಲಿಕ್ಕೆ ಬೇಕು.
ಎರಡ್ ಸಾವಿರ ನೋಡಪ್ಪ, ಚಂದ ಬರ್ಕೋ ಎಲ್ಲಾರ ರೊಕ್ಕ ಎಷ್ಟ್ ಹೇಳಾರ ಏನ್ ಸುದ್ದಿ ಚಂದ ಬರ್ಕೋ. ಯಾಕಂದ್ರ ದೊಡ್ಡ ರೊಕ್ಕ ಅವು. ಮತ್ತ ಆಮೇಲೆ ಹಿಂದಗಡೆ ಏನು ಕನ್ಫ್ಯೂಸ್ ಆಗ್ಬಾರ್ದ.
ಆಯ್ತು ಆಯ್ತು.
ಹಾ.
ನಾ ಹೋಗ್ ಬರ್ತಾ ನಾನು ಮತ್ತೆ ಇವತ್ತು ನಿನ್ನಿಂದ ರೊಕ್ಕ ಉದ್ರಿ ತಂದು ಇವತ್ತು ದಂಧಿ ಕರ್ಲಿಕತ್ತಾರ, ನಾ ಹೋಗ್ ಬರ್ತೀನಿ. ಚಂದ ಬರ್ಕೊಂಡ್ ಇಟ್ಕೋ.
ಹೋಗ್ ಹೋಗ್ ಹೋಗ ಹೋಗ ಅಂದ್ರೆ ಹೋಗ.
ಬರ್ತೀನಿ ಬರ್ತೀನಿ.
ಏ ದಮ್ ದಮ್ ತಮ್ಮ, ಅವರೆಲ್ಲ ಆಟ ಆಡಗತ್ತಾರ. ನಿನ್ನೆ ವಯಪ್ಪು ಬಂದಾವ ರೊಕ್ಕ, ಅವಿಟ್ಟು ಕಣ್ಣಾಗ ಚುಚ್ಚುಗತ್ತಾವ ನನಗ. ಅವ್ರ ಆಡೋ ಮನಿಗ ಎಲ್ಲ ಹಜಾರ್ ಹಜಾರ್ ಹಚ್ಚಿ.
ಏ, ರೊಕ್ಕ ರೊಕ್ಕ ಬರ್ತಾವ ಮತ್ತೆ, ಏನ್ ಟೆನ್ಷನ್ ತಗೋಬೇಡ, ಅದೇನ್ ಇದು ಮಾಡ್ಬೇಡ. ರೊಕ್ಕ ಮತ್ತೆ ಎಲ್ಲಿ ಹೋಗಲ್ಲ, ಬಂದೇ ಬರ್ತಾವು.
ಇದ್ದಟ್ ರೊಕ್ಕ ಎಲ್ಲ ಪೂರ ಕೊಟ್ಟಂಗಾಯ್ತು. ಸುಮ್ಮ ಯಾ ಗುಂಗ್ನೆ ಕೊಟ್ಟು ಯಾರಿಗೂ ನಾವು ಅದ್ರ ಕುದಿ ಹತ್ತಿ ನನಗೆ ಒಟ್ಟ ರೊಟ್ಟಿನೂ ಹೋಗಲ್ದು ಏನಿಲ್ಲ. ಒಂದು ರೂಪಾಯಿ ಬಿ ಇರ್ಲಾರ್ದಂಗಾಯ್ತು. ಸುಮ್ಮನೆ ಹಚ್ಚದ ನಾವು ಅವ್ರ ಮಾತು ಕೇಳಿ. ನಂಬರ್ ಒಂದು ಯಾವಾಗ ಬರ್ತದೆ ಯಾರಿಗೊತ್ತು ಅವನವನ. ಅದಿಟ್ಟು ಟೆನ್ಷನ, ರೊಕ್ಕ ಹೋಗೋದು ಟೆನ್ಷನ್ ಆಯ್ತು ನನಗೀಗ. ಹೆಂಗೆ ಮಾಡೋದು ತಿಳಿಯಲಾಗ್ಯದ ನನಗೆ ಒಂದು ಬಿ. ಇರ್ಲಿಕ್ಕ ನೋಡ, ಆಡೋದೊಂದು ಆಡಿದೆ ಮತ್ತು ದುಡ್ದರೆ ಮುಟ್ಸೋಕಾತ ನಡಿ.
ನಂಬರ್ ಒಂದು ಬರ್ತಿಲ್ಲತ್ತ ಮುದುಕಿ ಗೊತ್ತಿಲ್ಲಾರ್ದೆ ರೊಕ್ಕ ಕೊಟ್ಟಿದ. ಮತ್ತ ಮುದುಕಿ ಗೊತ್ತಾಯ್ತಂದ್ರ ಮನ್ಯಾಗ ಆಕಿ ರೊಟ್ಟಿ ಸಹಿತ ಕೊಡಲ್ಲ ನನಗ. ಅದಕ್ಕೆ ಈಗ ಮನಿಗ್ ಹೋಗ್ಲಿಕ್ ಬಿ ಅಂಜಿಕೆ ಹೊಂಟದ. ಆಟಾಟಿಗೆ ಬತ್ತಂದ್ರ ಭಾರಿ ಆಗ್ತದ.
ಟೈಮ್ ಒಂದ್ ಆಗ್ಯದ. ಅವ್ನ ನಂಬರ್ ಒಂದು ಎಟ್ ಬರುತ್ತೆ ಯಾರಿಗೊಂದು ರೊಕ್ಕ ಒಂದು ಹಚ್ಚಿದ ಕಂಡಪಟ್ಟಿ. ಅವ್ವ ನಾಲ್ಕು ಬತ್ತಲ್ಲ ಅವನವನ ಮುತ್ಯ ಒಂದು ಎದೆ ಒಡಕ್ ಮುತ್ಯಾನ. ಈಗ ಅವ್ನಿಗೆ ಏನ್ ಹೇಳತ್ತ? ರೊಕ್ಕ ಇದ್ರ ಕಂಡಪಟ್ಟಿ ಹಚ್ಚಿದೆವು. ಏನ್ ಯಾಕನಲ್ಲ ಈಗ ಮತ್ತ ಮುತ್ಯ ಫೋನ್ ಹಚ್ಚಿ ಹೇಳ್ಬೇಕಾತ ನೋಡ, ಹಚ್ಚಲಿ ಫೋನ.
ಯಾರ್ ಬತ್ತತ್ತ ಅಂತಳಿ ಫೋನ? ಹಲೋ.
ಹಲೋ ಮುತ್ಯ.
ಯಾರ್ರಿ?
ನಾ ಮಟ್ಕ ನಂಬರ್ ಬರ್ಕೊಳಂತ ಮುತ್ಯ.
ಹಾ, ಹೇಳ್ತಮ್ಮ.
ಏನೋ ಅದೇ.
ಏ ಆಯಿ ಇಲ್ಲ ತಮ್ಮ, ಒಬ್ಬನೇ ಇದ್ದ ಹೇಳ.
ಅದೇ ನಂಬರ್ ಹಚ್ಚಂದ್ ಹೇಳಿದೆ, ಅದು ನಲವತ್ತೈದು ಆಗ್ಯದ.
ಎಷ್ಟಾಯ್ತಮ್ಮ?
ನಲವತ್ತೈದು ಆಗ್ಯದ ಮುತ್ಯ ಅದು.
ಹಾ, ನಲ್ವತ್ತೈದು ಆಯ್ತು.
ಹಾ. ಹಲೋ ಹಲೋ ಮುತ್ಯ.